ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟ್ಟಿನಲ್ಲಿ ಬೈಕ್ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಒಂದು ಕಾರು, ನಾಲ್ಕು ಜನ ಬಂದ್ರು, ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂಥ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿ ಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟ್ಟಿನಲ್ಲಿ ಬೈಕ್ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಒಂದು ಕಾರು, ನಾಲ್ಕು ಜನ ಬಂದ್ರು, ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂಥ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿ ಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟ್ಟಿನಲ್ಲಿ ಬೈಕ್ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಒಂದು ಕಾರು, ನಾಲ್ಕು ಜನ ಬಂದ್ರು, ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂಥ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟ್ಟಿನಲ್ಲಿ ಬೈಕ್ ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಒಂದು ಕಾರು ನಾಲ್ಕು ಜನ ಬಂದ್ರು, ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂತಹ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟ್ಟಿನಲ್ಲಿ ಬೈಕ್ ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಒಂದು ಕಾರು ನಾಲ್ಕು ಜನ ಬಂದ್ರು, ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂತಹ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟ್ಟಿನಲ್ಲಿ ಬೈಕ್ ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಒಂದು ಕಾರು, ನಾಲ್ಕು ಜನ ಬಂದ್ರು. ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂಥ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ, ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿ ಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಸಂಬಂಧಪಟ್ಟಂತೆ ದರೋಡೆಗೆ ಎರಡು ಕಾರು ಜೊತೆ ಒಂದು ಬೈಕ್ ಸಹ ಬಳಕೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ದರೋಡೆಕೋರರಿಗೆ ಬೈಕ್ ಸವಾರರಿಂದ ಸಾಥ್ ನೀಡಿರುವ ಶಂಕೆ. ದರೋಡೆ ದಿನ ಕಾರಿನ ಜೊತೆ ಒಂದು ಬೈಕ್ ಕೂಡ ಇತ್ತು, ಇಬ್ಬರು ಅಪರಿಚಿತರು ಕೂಡ ಅದರಲ್ಲಿ ಇದ್ರಂತೆ. ದರೋಡೆ ಬಳಿಕ ಕಾರುಗಳು ಎಸ್ಕೇಪ್. ಆ ಕಾರ್ ಎಸ್ಕೇಪ್ ಆಗೋದಕ್ಕೆ ಬೈಕ್ ಸವಾರರೇ ನೆರವಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೈಕ್ ನಲ್ಲಿ ಬಂದವರು ಸ್ಥಳೀಯರೇ ಅನ್ನೋದು ಪೊಲೀಸರಿಗೆ ಇರುವಂತಹ ಅನುಮಾನ. ಈ ಸಿಟಿನಲ್ಲಿ ಬೈಕ್ ನ ಜಾಡು ಹಿಡಿದು ಪೊಲೀಸರು ಶೋಧ ಮಾಡ್ತಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಒಂದು ಕಾರು, ನಾಲ್ಕು ಜನ ಬಂದ್ರು. ಅವರಿಗೆ ಸಹಕಾರ ಕೊಟ್ಟಿದ್ ಯಾರು ಅನ್ನುವಂಥ ಪ್ರಶ್ನೆಗೆ ಅಲ್ಲಿನ ಸ್ಥಳೀಯರೇ ಸಾಥ್ ಕೊಟ್ಟಿರುವಂತಹ ಶಂಕೆ. ಒಂದು ಬೈಕ್ ಕೂಡ ಇತ್ತು ಕಾರ್ ಜೊತೆಗೆ, ಇಬ್ಬರು ಅಪರಿಚಿತರು ಕೂಡ ಇದ್ರಂತೆ. ಹಾಗಾಗಿ ಪೊಲೀಸರು ಅವ್ರು ಯಾರು ಅನ್ನೋದ್ರ ಪತ್ತೆಗೆ ಬಲೆ ಬೀಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ಸರಿ ಸುಮಾರು ಹನ್ನೆರಡು ಕೋಟಿ ಹಣ ಜೊತೆಗೆ ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಆರಾಮಾಗಿ ಎಸ್ಕೇಪ್ ಆದ್ರು. ಎಲ್ಲಿದ್ದಾರೆ ಅನ್ನೋದ್ರ ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ.